ಸಿದ್ದರಾಮಯ್ಯನವರು. ಇವತ್ತು ಹಲವಾರು ಜಾತಿ ಜನಾಂಗಗಳ ಜೊತೆ ಇಟ್ಕೊಂಡು ಕೋಲಾರದವರೇ ಆದ ನಜೀರ್ ಅಹಮದ್ ಅವ್ರನ್ನ ರಾಜಕೀಯ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು. ಇದು ಮಾಡಿದವರು ಸಿದ್ದರಾಮಯ್ಯ. ಆದ್ರಿಂದ ಪ್ರಭಾಕರ್ ನಿಮ್ಮೂರೇ ಬಿಡಪ್ಪ, ಪ್ರಭಾಕರ್ ಯಾವತ್ತು ನಿಮ್ಮೂರೇ. ಪ್ರಭಾಕರ್ ಈ ಊರಿನ ಮಗ, ಕೋಲಾರದ ಹೆಮ್ಮೆಯ ಪುತ್ರ ಪ್ರಭಾಕರ್ ಅವ್ರನ್ನ ಸಹ. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಮುಖ್ಯಮಂತ್ರಿಗಳಾದ್ಮೇಲೆ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಆಗಿರ್ಲಿಲ್ಲ. ಎರಡನೇ ಪ್ರಮಾಣ ವಚನ ಪ್ರಭಾಕರೇ ತಗೊಂಡಿದ್ದು, ಕ್ಯಾಬಿನೆಟ್ ದರ್ಜೆ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿಯಾಗಿ. ಆದ್ರಿಂದ ನಾನು ಇಷ್ಟೇನೆ ಹೇಳಕ್ ಬಯಸ್ತೀನಿ, ಇಷ್ಟೇನೆ ಹೇಳಕ್ ಬಯಸ್ತೀನಿ, ಕುರುಬ ಸಮಾಜ ಅಂದ್ರೆ ನಾವು ಹಾಲ್ಮತಸ್ಥರು. ಹಾಲ್ಮತಸ್ಥರು ಅಂದ್ರೆ ಹಾಲಿನಷ್ಟೇ ಬಿಳುಪು, ಹಾಲಿನಷ್ಟೇ ಶುದ್ಧ. ನಮ್ಮಲ್ಲಿ ಮೋಸ ಗೊತ್ತಿಲ್ಲ. ಈ ನಾನಾಗ್ಲಿ, ಈ ವರ್ತೂರ್ ಪ್ರಕಾಶ್ನಾಗ್ಲಿ, ನಾವೇನಾದ್ರೂ ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ರೆ ನೀವು ತಪ್ಪಾಗಿ ತಿಳ್ಕೊಬೇಕಾಗಿಲ್ಲ. ಅಂದ್ರೆ ನಮ್ಮಲ್ಲಿ ಮೋಸ ಇಲ್ಲ ಅಂತ ಅರ್ಥ. ಅದು ನಮ್ಗೆ ಮೋಸ ಹೇಳ್ಕೊಟ್ಟಿಲ್ಲ, ಇನ್ನೊಬ್ಬರಿಗೆ ಚಾಕು ಹಾಕೋದಂತ ಹೇಳ್ಕೊಟ್ಟಿಲ್ಲ, ಹಿಂದೆ ಒಂದು ಮುಂದೆ ಒಂದು ಮಾಡ್ರಿ ಅಂತ ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಮ ಕುಲಗುರುಗಳು ರೇವಣ ಸಿದ್ದೇಶ್ವರ. ಆದ್ರಿಂದ ನಾನು ಈ ಸಂದರ್ಭವನ್ನ ಬಳಸ್ಕೊಂಡು ರಾಜ್ಯ ಸರ್ಕಾರ ಏನ್ ಮಾಡಿದೆ, ಸಿದ್ದರಾಮಯ್ಯನವರು ಏನ್ ಮಾಡಿದ್ದಾರೆ, ನಾನು ಕಾಂಗ್ರೆಸ್ ಸರ್ಕಾರದ ಸಚಿವನಾಗಿ ನಿಮ್ಗೆ ಹೇಳ್ತಾ ಇಲ್ಲ. ನಿಜವಾಗಿ ಏನು ಈ ರಾಜ್ಯಕ್ಕೆ ಸಿದ್ದರಾಮಯ್ಯನವರ ಕೊಡುಗೆ ಏನಿದೆ ಅದನ್ನ ನಿಮ್ಗೆಲ್ಲ ಹೇಳುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಮುಂದಿನ ದಿವಸಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇನ್ನೂ ಅತಿ ಹೆಚ್ಚಿನ ಕೆಲಸಗಳಾಗ್ಲಿ, ಅಭಿವೃದ್ಧಿ ಕೆಲಸಗಳಾಗ್ಲಿ, ನಿಮ್ಮೆಲ್ಲರ ಜೊತೆ ಪಕ್ಷ ಭೇದ ಇಲ್ಲ. ಕಾನ್ಸ್ಟಿಟ್ಯೂನ್ಸಿ ಅದು ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ನಿಮ್ಮ ಇಡೀ ಜಿಲ್ಲೆ ನಿಮ್ಮ ಇಡೀ ಜಿಲ್ಲೆ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಜಾತಿ ಪಕ್ಷ ಇಲ್ಲ. ನಿಮ್ಮ ಕ್ಷೇತ್ರದ ಎಂ ಎಲ್ ಎ ಆಗಿ ಮಂಜುನಾಥ್ ಇದ್ದಾರೆ, ನಿಮ್ಮ ಲೋಕಸಭಾ ಕ್ಷೇತ್ರದ ಎಂ ಪಿ ಆಗಿ ಮಲ್ಲೇಶ್ ಬಾಬು ಅವರಿದ್ದಾರೆ, ನಿಮ್ಮ ಮಾಜಿ ಸಚಿವರಾದ ವರ್ತೂರ್ ಪ್ರಕಾಶ್ ಇದ್ದಾರೆ, ಇಂಚರ ಗೋವಿಂದರಾಜ್ ಇದ್ದಾರೆ, ನಮ್ಮ ಅನಿಲ್ ಕುಮಾರ್ ಇದ್ದಾರೆ. ನಾವೆಲ್ಲರೂ ಸೇರಿ ಕೋಲಾರ ಕ್ಷೇತ್ರವನ್ನ, ಕೋಲಾರ ಜಿಲ್ಲೆಯನ್ನ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಂದೇ ಒಂದು ಮಾತು ನಾನು ನನ್ನ ಮನದಾಳದಿಂದ ಹೇಳ್ತಾ ಇರೋದು, ಇಡೀ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ನಗರದಲ್ಲಿ ಇವತ್ತು ಮುಸ್ಲಿಮರು, ಶೆಡ್ಯೂಲ್ ಕಾಸ್ಟು ಇವರೆಲ್ಲ ನಾವು ಜಾಸ್ತಿ ಸಂಖ್ಯೆಯಲ್ಲಿ ಇದ್ದೀರಿ, ಒಕ್ಕಲಿಗರು ಎಲ್ಲ ಇದ್ದಾರೆ. ಎಲ್ಲರೊಟ್ಟಿಗೆ ನೀವು ಅಣ್ಣ ತಮ್ಮಂದ್ರ ತರ ಜೀವನ ಮಾಡ್ಬೇಕು. ಎಲ್ರೂ ನಮ್ಮವರೇ ಅಂತ ತಿಳ್ಕೊಬೇಕು. ಅವ್ರು ಏನಾದ್ರೂ ತಿಳ್ಕೊಳ್ಳಿ, ಆದ್ರೆ ನಾವು ನಮ್ಮ ಹಿರಿಯರು ಕನಕದಾಸರು ಏನು ನಮ್ಗೆ ಹಾದಿ ಹಾಕೊಟ್ಟಿದ್ರು ಆ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದಷ್ಟೇ ನನ್ನ ಒಂದು ಅಭಿಮತ. ನಿಮ್ದು ಯಾವುದೇ ಕೆಲಸಗಳಿದ್ರೆ ಮಾಡ್ಲಿಕ್ಕೆ ನಾನು ಸದಾ ಸಿದ್ಧ ಇರ್ತೀನಿ. ಮತ್ತೆ ಎರಡು ಕೋಟಿ ರೂಪಾಯಿ ನಿಮ್ಮ ಹಾಸ್ಟೆಲ್ಗೆ ಈಗಾಗಲೇ ಈ ವರ್ಷ ಮಂಜೂರು ಮಾಡಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ಹತ್ರ ನಾನೇ ರಿಕ್ವೆಸ್ಟ್ ಮಾಡಿ ಎರಡು ಕೋಟಿ ಈಗಾಗಲೇ ಬಿಡುಗಡೆ ಮಾಡಿದ್ದೆ. ಅಲ್ಲ, ನಿಮ್ಮ ಅಕೌಂಟಿಗೆ ಐವತ್ತು ಲಕ್ಷ ಬಂದೈತೆ, ಬಟ್ ಎರಡು ಕೋಟಿ ಸ್ಯಾಂಕ್ಷನ್ ಆಗೈತೆ. ಇನ್ನು ಎಷ್ಟೇ ದುಡ್ಡು ಬೇಕಾದ್ರೂ ಆ ದುಡ್ಡು ಕೊಡ್ಲಿಕ್ಕೆ ನಮ್ ಸರ್ಕಾರ ಸಿದ್ಧ ಇದೆ. ಆ ಕೆಲಸಗಳನ್ನ ನಾನು ಮಾಡ್ತೀನಿ. ಈಗ M L A, M L C, M P ಯಾರಿದ್ದಾರೆ ಅವ್ರ ಹತ್ರ ಸ್ವಲ್ಪ ದುಡ್ಡು ತಗೊಳ್ಳಿ. ಮಲ್ಲೇಶ್ ಬಾಬು ಅವರೇ ಸ್ವಲ್ಪ ಹಾಕೊಡ್ರಿ, ಎಲ್ಲ ಎಂ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ಅನಿಲ್ ಕೊಟ್ಟವ್ರೆ, ಮಂಜು ಕೊಟ್ಟವ್ರೆ, ಎಂ ಪಿ ಅವ್ರು ಕೊಡ್ರಿ. ಇಂಚಾರ ಅವ್ರು ಅವ್ರೇನ್ ನಿಮ್ ಜೊತೆಲಿ ಇರ್ತಾರೆ, ಅವ್ರು ಕೊಡ್ತಾರೆ, ನಾನೇನ್ ಬೇಕಾಗಿಲ್ಲ. ಅವ್ರು ನಿಮ್ಮೂರವ್ರೆ, ನಿಮ್ಮೂರವ್ರೆ, ನಿಮ್ಗೆ ಎನಿ ಟೈಮ್ ಇನ್ನ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೂರವ್ರೆ, ಅವ್ರು ಎನಿ ಟೈಮ್ ಕೊಡ್ತಾರೆ. ಅದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ. ಇಷ್ಟು ಮಾತುಗಳನ್ನ ಹೇಳಿ ಇಷ್ಟು ಮಾತುಗಳನ್ನ ಹೇಳಿ ಮುಂದಿನ ದಿವಸಗಳಲ್ಲಿ ನಿಮ್ಮ ಯಾವುದೇ ಕೆಲಸಗಳಿಗೆ ಜಿಲ್ಲಾಡಳಿತ ಅದು ಸ್ಪಂದಿಸ್ತತೆ. ಮತ್ತೆ ಹೊಸ ಕಟ್ಟಡ ನಾನು ಎಂ ಎಲ್ ಎ ಕೇಳ್ತಾ ಇದ್ದೆ, ಮತ್ತೆ ಒಂದು ಹತ್ತು ಕೋಟಿ ಎಲ್ಲ ಮುಂಚೆ ಇದು ಕೊಟ್ಟಿದ್ದು, ಒಳಗಡೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ನಿಮ್ಮ ಹಾಸ್ಪಿಟ್ಲಿಗೆ ಇದು ಮಾಡ್ಲಿಕ್ಕೆ, ಉನ್ನತೀಕರಣ ಮಾಡ್ಲಿಕ್ಕೆ. ಇವತ್ತು ನೂರು ಕೋಟಿಗೂ ಹೆಚ್ಚು ಹಣವನ್ನ ಕೋಲಾರ ಕ್ಷೇತ್ರಕ್ಕೆ ಕೊಟ್ಟಿರುವಂತದ್ದು ಸಿದ್ದರಾಮಯ್ಯನವರು. ಮತ್ತೆ ನನ್ನ ಇಲಾಖೆಯಿಂದಲೇ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ಅದು ಬಿಟ್ಟು ಮುಖ್ಯಮಂತ್ರಿಗಳು ನೂರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಈ ಒಂದೇ ವರ್ಷದಲ್ಲಿ ಕೋಲಾರ ನಿಮ್ಮ ಕ್ಷೇತ್ರಕ್ಕೆ ಬಂದಿರುವಂತ ಹಣ ನೂರ ಎಪ್ಪತ್ತು ಕೋಟಿ ರೂಪಾಯಿ. ಇದನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೋಬೇಕು.